ಯಶಸ್ ಆಗಿದೆ ಅದಕ್ಕೆ ನಾನು ಎಲ್ಲರ ಪರವಾಗಿ ನಮ್ಮ ಆಯ್ಕೆ ಮುನ್ನೂರು ಪಾಯಿಲೆ ಖರೀದಿ ಮಾಡೋ ಆರೋಪ ಮಾಡಿದ್ದಾರೆ ಮೆಡಿಕಲ್ ಕಾಲೇಜ್ ಇನ್ನೂರು ಕೋಟಿ ಇದ್ದರೆ ನಾಲ್ನೂರು ಕೋಟಿ ಮಾಡಂತ ಆರೋಪ ಇದೆ

ತದೆಂತೆರೊ ಮಾಡ್ತಾ ಇದ್ದಾರೆ ಸರ್ಕಾರವನ್ನ ಕಿತ್ತಾಟ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರ ವಿರುದ್ಧವಾದ ಹೋರಾಟದ ಕರೆ ಕರೆ less ಆಗಿತ್ತೆ ಇವತ್ತು മന്ത്രി ಮಂಡಳಿಯವರು ಸಂಪೂರ್ಣ ಇದ್ದಾರೆ ಶಾಂತ ಅವರು ಮಾಧ್ಯಮದ ಗೆಳೆ ನಮ್ಮ ಮಾಧ್ಯಮದ ಗೆಳೆಯರು ನಮ್ಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಸಹ ಚಕ್ರವನ್ನ ಸಾವಿರದ ಹದಿಮೂರನೇ ಇಸವಿನ ಜನ ಶಾಸಕರು ವಿಧಾನಸಭಾಕ್ಕೆ ಸಾರ್ವಜನಿಕ ಜೀವನದ ಮೌಲ್ಯಗಳು ಅರಿವಿದೆ ಅಂತಕ್ಕಂಥ ಬಂದಂತೆ ಮಾತಾಡ್ತಾ ಇದ್ದೀರಿ ಆಂದೋಲನವನ್ನು ಮಾಡಿದಂತಹ ದಿನ ಇಂದಿನ ಆಂದೋಲನ ಜನ ಬ್ಯಾಂಕ್ ಅಧಿಕಾರಿ ಕೇಂದ್ರ ಸರ್ಕಾರದ ಅಧಿನತ ಬ್ಯಾಂಕ್ ಅಧಿಕಾರಿ ನಾಪತ್ತೆ ಆಗಿದ್ದಾರೆ ಫೈನಾನ್ಸ್ ಮಿನಿಸ್ಟರ್ ಜನರೇ ಜನಾದೋಲವನ್ನು ನಡೆಸುವಂತಹ ದೊಡ್ಡ ಐತಿಹಾಸಿಕ ಕ್ಷಣಕ್ಕೆ ಈ ಕಾರ್ಯ ಹೋಗ್ಬೇಕು ಅಂತ ಕೂಡ ಕೆಲಸದ ಮೇಲೆ ವಿನಂತಿ ಮಾಡಿ ವ್ಯವಸ್ಥೆಯನ್ನ ಷ್ಯಂತ್ರವನ್ನ ಈ ಜನತಂತ್ರ ಸರ್ಕಾರವನ್ನ ದಿಕ್ಕು ತಪ್ಪಿಸಲು ಈ ತಾಯ ಕಾಂಗ್ರೆಸ್ ಮೂಲಕ ಷಡ್ಯಂತ್ರ ಈ ಸರ್ಕಾರದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ಜನರ ವಿರುದ್ಧ

ಒಂದು ವಾರ ಮಾಡಕ್ಕೆ ಸಿಗ್ತಾ ಇಲ್ಲ ಇಪ್ಪತ್ತಾರಕ್ಕೆ ರಾಜ್ಯಪಾಲ ಕೊಡ್ತಾರೆ ಮುಂಬಯಿಯ ಗುವಾಳಿಯ ಮೈದಾನದಲ್ಲಿ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯೊಂದಿಗೆ ಈ ಚಳುವಳಿ ನಡೆಸುವುದಾಗಿ ಕರೆ ನೀಡಿದರು ಮುಂದೆ ಆ ಮೈದಾನ ಸುಳ್ಳು ಆರೋಪಗಳ ವಿರುದ್ಧ ಕರ್ನಾಟಕದ ಅತ್ಯಂತ ಜನಪ್ರಿಯ ವಕೀಲರು ಆಗಿರುವಂತ ಮತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಸಾಫ್ಟ್ ಕಾಪಿಯನ್ನ ಬಿತ್ತರಿಸ್ತೇವೆ ಕರ್ನಾಟಕ ರಾಜ್ಯದ ಎಲ್ಲ ಿ ರಾಷ್ಟ್ರಗಳಲ್ಲಿನ ಜನರಿಗೂ ಸ್ಫೂರ್ತಿಯಾಯಿತು ತಾವೂ ಸಹ ಹೋರಾಟ ಮಾಡಿದರೆ ದಾಸ್ಯದಿಂದ ಮುಕ್ತಿ ಹೊಂದಬಹುದು ಎಂಬ ಭಾವನೆ ಜನರಲ್ಲಿ ಮೊಳಕೆಯೊಡೆಯಿತು ಇದು ಭಾರತದ ಹೋರಾಟಕ್ಕೆ ಸಿಕ್ಕ ದೊಡ್ಡ ಯಶಸ್ಸು ಕೂಡ ಆಯಿತು